ನೂರು ಜನ್ಮ ಮತ್ತ ಬಂದರೂ ಏನೂ ಮಾಡೋಕ್ಕಾಗಲ್ಲ ನಾನು ಜೈಲಿಗೆ ಹೋಗೋ ಅಂಥದ್ದು ಏನು ಮಾಡಿದ್ದೀನಿ ಅವ್ರ ಥರ ಮಾಡಿದ್ದೀನ ಇನ್ನೂ ಬರ್ತವೆ ವೆಯ್ಟ್ ಮಾಡಿ ಅಯ್ಯೋ ಧಾರಾಳವಾಗಿ ಬಿಡುಗಡೆ ಮಾಡಿ ಇನ್ನೂ ಅದು ಏನೇನಿದೆ ಎಲ್ಲ ಬಿಡುಗಡೆ ಮಾಡಪ್ಪ ಅಯ್ಯೋ ಪಾಪ ಕಾರಲ್ಲಿ ಇಟ್ಕೊಂಡು ಓಡತ್ತವ್ರ ಅಂತಲ್ಲ ಕಾರಲ್ಲೇ ಇಟ್ಕೊಂಡು ಅಂತಲ್ಲ ದಾಖಲೆಗಳನ್ನ ಬಿಡಪ್ಪ ಕಾರಲ್ಲಿ ಹಾಕಿಟ್ಕೊಂಡಿದ್ದೀಯಾ ಜನಗಳ ಇಡಪ್ಪ ಬನ್ನಿ ಮುಂದೆ ಕೂಡ ಕೇಳಿ ಏನೇನು ದಾಖಲೆ ದಾಖಲೆಗಳು ಬಿಡುಗಡೆ ಮಾಡ್ತೀರಾ ಸರ್ ನಾನು ದಾಖಲೆ ಬಿಡುಗಡೆ ಮಾಡೋದೆಲ್ಲ ಬರ್ತಾ ಇದೆಯಲ್ಲ ಬೇಕಾದಷ್ಟು ಮಾಡ್ಕೊಂಡು ಗಾಜಿನ ಮನೇಲಿ ಕೂತಿರಾರ ಅವರು ನಾನು ಬೀದಿಲಿ ನಿಂತಿದ್ದೀನಿ ನಾನು ಹೇಗೆ ಭಯ ಬೀಳಲಿ ಅದು ಯಾವುದು ಸಾಯಿ ವೆಂಕಟೇಶ್ವರ ಏನು ಮಾಡ್ತೀರಿ ಅದರಲ್ಲಿ ಏನಿದೆ ಅದರಲ್ಲಿ ಸಾಯಿ ವೆಂಕಟೇಶ್ವರದಲ್ಲಿ ನೋಡಿದಿರ ಹೋಗಲಿ ಸರಿಯಾಗಿ ಆದ್ರೂ ಒಲಿ ಯಾವ್ದ್ರೂ ಕೇಸ್ ತಗೊಳ್ಳೋದಾದ್ರೂ ಯಾವುದೂ ಸ್ವಲ್ಪ ಸ್ಟ್ರಾಂಗ್ ಆಗಿರೋದಾದರೂ ತ ಹುಡುಕ್ಬಾರ್ದಾ ಅಸ್ ಯಾವ ಬೇನಾಮಿ ಯಾವ್ದು ಬೇನಾಮಿ ಎಲ್ಲಿದೆ ಯಾರು ಮಾಡಿರೋದು ಬೇನಾಮಿ ನಾನು ಮಾಡಿದ್ದೀನಾ ನಾನು ಮಾಡಿರೋನು ನಾನು ಮಾಡಿದ್ದೆ ಆಯ್ತಪ್ಪ ಉಪ್ಪುಕರಣ ನನಗಿಂತ ಅದರಲ್ಲಿಂದು ತಪ್ಪಾಗಿದೆ ಲೋಕಾಯುಕ್ತ ವರದಿ ಯಾವ್ದು ಲೋಕಾಯುಕ್ತ ಲೋಕಾಯುಕ್ತ ವರದಿ ಸಂತೋಷಗಳೇ ಏನು ಕೊಟ್ಟಿದ್ದಾರೆ ನೋಡಿದ್ದೀರಾ ಅವರು ಹೇಳಿರೋದು ಅಧಿಕಾರಿಗಳು ಮಿಸ್ಲೇಟ್ ಮಾಡಿದ್ದಾರೆ ಅಂತ ಹೇಳಿ ಲೋಕಾಯುಕ್ತ ನಾನು ದುಡ್ಡು ಹೊಡೆದೀನಿ ಅಂತ ಹೇಳಿಲ್ಲ ನಾನು ಯಾವ ಇಪ್ಪತ್ತಾರೋ ಇಪ್ಪತ್ತೆಂಟು ಅರ್ಜಿಗಳು ಬಂದಿತ್ತು ಅರ್ಜಿ ಆಗದಂಥವ್ರಿಗೆ ಅದರಲ್ಲೇ ಹೆಸರಲ್ಲೇ ಹಾಕಿ ಕೊಟ್ಟಿರೋದು ನಾನು ರೆಕಮೆಂಡ್ ಮಾಡಿರೋದು ನಾನು ಕೊಟ್ಟಿರೋದಲ್ಲ ಆತ ರೆಕಮೆಂಡ್ ಮಾಡಿದ್ದು ಅಲ್ಲಿಂದ ಮುಂದಕ್ಕೆ ಹೋಗೇ ಇಲ್ಲ ಅದು ಏನು ಅಂತ ನನ್ನ ಮೇಲೆ ಚಾರ್ಜ್ ಮಾಡ್ತಾರೆ ಏನು ಅಂತ ಆಕ್ಷನ್ ತಗೊಳಕ ಸತ್ತಿರ ಕೇಸ್ ಅದು ಆ ಕೇಸ್ ಇಟ್ಕೊಂಡು ದಿನ ಅಳ್ಳಾಡಿಸ್ಕೊಂಡು ಕುಮಾರಸ್ವಾಮಿ ಏನೇನು ಮಾಡ್ತೀವಿ ಮಾನವೀಯ ಸಂದೇಶದ ಮಾಡಿ